ಲೋ ಪ್ರದಿ, ಆ ನನ್ನ ಮಗ ಎಲ್ಲಲ್ಲ ಎಲ್ಲೋ ಆ ನನ್ನ ಮಗ ಅವನು ಅನಿಲ ಬರ್ಲಿ, ಆ ನನ್ನ ಮಗ ಐತಿವಾಗ ಏನ್ ನನ್ನ ಮೇಲೆ ಚಾಡಿ ಹೇಳ್ತಾನ ನೋಡ್ಲಾ ಮೇಷ್ಟ್ರಿಗೆ. ಅವನಿಗೆ ಎಷ್ಟಿರ್ಬೇಕಲ್ಲ ದೌಲತ್ತು. ನನಗೆ ನನಗೆ ನೆನಪಿಸ್ಕೊಂಡ್ರೆ ಉರ್ದೋಗ್ತಾಯ್ತಲ್ಲೋ. ದೇವರಾಣ, ನನ್ನ ಮಗ ಬರ್ಲಿ ಐತೆ.
ಲೋ ಮಂಜ, ಅವನಿನ್ನೂ ಬಂದಿಲ್ಲ, ಒಳಗೆ ಇದ್ದಾನೆ. ಅದೇ ಹೋಮ್ವರ್ಕ್ ಪುಸ್ತಕ ಇಕ್ ಬೈದ್ವಲ್ಲ ಮೇಷ್ಟ್ರು ಟೇಬಲಿನ ಮೇಲೆ, ಅದನ್ನ ತಕೊಂಬರಕ್ಕೆ ಹೋಗ್ಯವನೆ. ಲೋ ಸುಮ್ಕಿರಲೋ, ತಿರ್ಗಾ ಆಮೇಲೆ ಗಲಾಟೆ ಮಾಡಬೇಡ. ಮೇಷ್ಟ್ರಿಗೆ ಗೊತ್ತಾದ್ರೆ ಏನಿಲ್ಲ, ಏರಿಕ್ತಾರೆ. ಸುಮ್ಕಿರೋ, ಏನು ಮಾಡಬೇಡ.
ಮತ್ತೆ ನೋಡ್ಲಾ ಪ್ರದಿಯ, ನನ್ನ ಮಗನ್ನ ಎಂತ ಕೆಲಸ ಮಾಡ್ಯಾವ ಇವತ್ತು. ಹೆಂಗ ನಮ್ಮ ತಾತಗೆ ಹೇಳ್ಕೊಂಡು ನಾನು ಕರ್ಕೊಂಬಂದಿದ್ದೆ. ತಾತ ಏನು ಹೇಳ್ಬೇಡ ತಾತ, ಬದುಕ್ ಮಾಡಲ್ಲ, ಬಾಳ್ ಮಾಡಲ್ಲ, ಓದ್ಕಮಲ್ಲ ಬರ್ಕಮಲ್ಲ, ಬರೀ ಟಿವಿ ನೋಡ್ತಾನೆ ಅಂತ ಏನು ಹೇಳಕ್ ಹೋಗ್ಬೇಡ. ಎಲ್ಲ ಚೆನ್ನಾಗಿ ಮಾಡ್ತಾನೆ, ಬದುಕ್ ಮಾಡ್ತಾನೆ, ಹೇಳ್ದಾರ ಮಾತು ಕೇಳ್ತಾನೆ, ಟಿವಿ ನೋಡಲ್ಲ, ಓದ್ಕೊಂತಾನೆ ಅಂತ ಮೇಷ್ಟ್ರ ಹೇಳು ಅಂತಾನೆ ಹೇಳ್ಕೊಂಡ್ ಕರ್ಕೊಂಬಂದಿದ್ದೀನಿ. ಹೆಂಗ ನಮ್ಮ ತಾತ ಹೇಳ್ತಾ ಐತೆ. ನಮ್ಮ ತಾತ ಹೇಳ್ತಿದ್ರೆ ನನ್ನ ಮಗ ಅನಿಲ ಎದ್ ನಿಂತ್ಕೊಂಡು, ಇಲ್ಲ ಸಾ, ಇವನು ನನಗೆ ಹಣಿಗೆ ಕಲ್ ತಕೊಂಡೆ ಅಷ್ಟೇ, ಇವನು ತೀಟಿಕೆ ಮಾಡ್ತಾನೆ, ಹಂಗೆ ಹಿಂಗೆ ಅಂತಾನೆ ನನ್ನ ಮಗ. ಅವ್ರ ಅಪ್ಪ ಅಮ್ಮ ಬರ್ಲ ಪೇರೆಂಟ್ಸ್ ಮೀಟಿಂಗಿಗೆ, ನಾನು ಹೇಳ್ಕೊಂಡ್ ಕೊಡ್ತೀನಿ, ಸರಿಯಾಗಿ ಹೇಳ್ತೀನಿ ಮೇಷ್ಟ್ರಿಗೆ. ಸಾಯಿ ಇವನು ನಸ್ತಿಟ್ಕೆ ನನ್ನ ಮಗ ಹಂಗೆ ಹಿಂಗೆ ಊರಾಗೆಲ್ಲ ಬೈಸ್ಕೊಂತಂತ ಹುಲ್ ಬಣ್ಬಿಗ್ ಬೆಂಕಿ ಇಕ್ಕಿದ್ದ ಅಂತ ಸುಳ್ಳು ಸುಳ್ಳು ಹೇಳ್ತೀನಿ ಕಣ್ಲ. ನಾನು ಏನು ಮಾಡ್ಲಿಲ್ಲ ಅಂದ್ರು ನೋಡ್ಲ ಅವ್ನು ಹೆಂಗ್ ಹೇಳ್ತಾನ ಅವನು ಅನಿಲ. ಹೋಯ್ತ ಅವನಿಗೆ. ನನ್ನ ಮಗ ಊರಕ್ ಬರ್ಲಿ ಇವತ್ತು, ಸರಿಯಾಗೈತ್ ಮಾರಿ ಹಬ್ಬ.
ಲೋ ಮಂಜ, ಹಂಗಾರೆ ನೀನು ನಿಮ್ಮ ತಾತಗೆ ಎಲ್ಲ ಹೇಳ್ಕೊಂಬಂದಿದ್ದೆ. ಸರಿಯಾದ ನನ್ನ ಮಗ ಕಣೋ ನೀನು, ಅಸಾಧ್ಯದ ನನ್ನ ಮಗ ಮಂಜ ನೀನು. ಹಾ ನೋಡಿ ಹೆಂಗೆ ಹೇಳಿದ್ಯಾ. ಮೇಷ್ಟ್ರಿಗೆ ಏನಾನ ಡೌಟ್ ಬಂದು ಮಂತ ಕುಡಿಕೊಂಬರ್ಬೇಕು ರಾತ್ರಿ ಹೊತ್ನಾಗ. ಐತೆ ನಿನಗೆ ಮಾರಿ ಹಬ್ಬ ನನ್ನ ಮಗನೇ. ನಿಮ್ಮ ತಾತಗೆ ನಮ್ಮ ಮಂಜ ಒಳ್ಳೆಯವನು ಅಂತ ಹೇಳ್ಕೊಂಡು ಕರ್ಕೊಂಬಂದಿದ್ದ. ತಾಡಿ ಒಂದ್ರ ಒಟ್ಟು ಐತ್ ನಿಂಗೆ.
ಲೋ ಪ್ರದೇ, ಅಲ್ವಲ್ಲ ನೀನು, ನಾನು ನೀನು ಫ್ರೆಂಡ್ಸ್ ಅಲ್ವಲ್ಲ? ನಾನು ಅದಕ್ಕೆ ಕಳ್ಳ ನಿಂತ ಎಲ್ಲ ಹೇಳ್ಕೊಂತೀನಿ. ಆ ನನ್ನ ಕಷ್ಟ ಸುಖ ಎಲ್ಲ ನಿಂತ ಹೇಳ್ಕೊಂತೀನಿ ಅಲ್ವೇನ್ಲ? ನೀನ್ ತಗೊಂಡೋಗಿ ಬ್ಯಾರೆ ಪಿಟ್ಟಿಂಗ್ ಇಚ್ಚ ಇದನ್ನ. ಸರಿ ಕಣ, ಆತು ಆತು ಕಣೋ. ಫ್ರೆಂಡ್ಶಿಪ್ಗೆ ಇಂಥ ದ್ರೋಹ ಬಗೀತಿಯಲ್ಲ ಅಲ್ಲೋ. ನಾನು ನಿನ್ನ ಯಾವತ್ತನ ಬಿಟ್ಕೊಂಡ್ ಕೊಟ್ಟಿದ್ದೇನಲ್ಲ ಪ್ರತಿ. ನಾವಿಬ್ರು ಯಾವಾಗ್ಲೂ ಜೊತೆಗಿದ್ದೀವಿ, ಸಣ್ಣ ಹುಡುಗರಿಂದನೂ ಜೊತೆಗಿದ್ದೀವಿ, ಮುಂದೆನೂ ಜೊತೆಗಿರೋಣ ಅಂತ ಹೇಳ್ತಿದ್ದಲ್ಲ ಅಲ್ಲೋ ಪ್ರದಿಯ. ಯಾಕಲ್ಲ ಅಂಬರೀಷು ವಿಷ್ಣುವರ್ಧನ್ ತರ ಇರೋಣ ನಾವಿಬ್ರು ಅಂತ ಹೇಳಿ ಈಗ ಯಾಕಲ್ಲ ಲೋ ಹಿಂಗೆಲ್ಲ ಮಾಡ್ತಿಲ್ಲ? ಹಂಗಾರೆ ನಾನು ನಮ್ಮ ತಾತಗೆ ಹೇಳ್ಕೊಂಡ್ ಕೊಟ್ಟಿರೋದ್ನ ಮೇಷ್ಟಿಗೆ ಹೇಳ್ಚ ಹೋಗಿ.
ಬಿಡು, ಹೋಗ್ಲಿ, ಹೇಳಲ್ಲ ಬಿಡು, ಸುಮ್ಮನೆ ಹಂಗಂದೆ ಅಷ್ಟೇನಾ. ಹ್ಞೂ, ನೀನು ಅಷ್ಟೇ ನನಗೆ ಸಹಾಯ ಮಾಡ್ಬೇಕು ಮುಂದೆ.
ಮಾಡ್ತೀನಿ ಕಣಲ್ಲ ಪ್ರದೀಪ, ನಿನಗ್ ಸಹಾಯ ಮಾಡಲ್ವೇ? ನೀನು ನನ್ನ ಕ್ಲೋಸ್ ಫ್ರೆಂಡ್, ನಿನ್ಗೆ ನಾನು ಸಹಾಯ ಮಾಡೋದು. ಆದ್ರೆ ನನ್ನ ಮಗ ಅನಿಲ ಇದಾನಲ್ಲ, ಅನಿಲು ಗೈತ್ ಕಣಲ್ಲ ಒಂದಿನ ಸರಿಯಾಗಿ ಮಾರಿ ಹಬ್ಬ. ಇವತ್ತು ಊರಕ್ ಬರ್ಲಿ ಅವನು, ಅವನ್ಗೇನಿಲ್ಲ ನನ್ನ ಮಗುಗೆ ಅಡೆ ಕಕ್ಕೊಂಡು ಕುಕೊಂಡು ಗ್ವಾಮಳನ ಕಾಲಿಗೆ ಬಿಡ್ತೀನಿ ಅಷ್ಟೇನಾ. ಓ ನನ್ನ ಮಗ ನನಗೆ ಸುಳ್ಳು ಹೇಳವನು ಐತೆ, ಬರ್ಲಿ ನನ್ನ ಮಗ್ಗೆ.
ಏಯ್ ಮಂಜುನಾಥ, ಪ್ರದೀಪ, ಏನ್ರೋ ಇಬ್ರು ನಿಂತ್ಕೊಂಡೇನೋ ಮಾತಾಡ್ತಾ ಇದ್ದೀರಾ? ಏನೋ ಅನಿಲ ಮಾರಿ ಹಬ್ಬ ಅಂತ ಇದ್ದೀರಾ? ಏನು ಜಗಳ ಮಾಡಬೇಕು ಅಂತ ಇದ್ದೀರಾ?
ಸಾ ಏನು ಇಲ್ಲ ಸಾ, ಅದೇ ನಮ್ಮೂರಾಗೆ ಇನ್ 2 ತಿಂಗಳು ಬಿಟ್ಟು ಮಾರಮ್ಮನ್ ಜಾತ್ರೆ ಐತಲ್ವೇ, ಅದಕ್ಕೆ ಅನಿಲರ ಅಪ್ಪಯ್ಯರ ಆಲೆ ಬಟ್ಟೆ ತಂದೇವ್ರೆ, ಹೊಸ ಅಂಗಿನೂ ಪ್ಯಾಂಟು ತಂದೇವ್ರೆ ಮಾರಮ್ಮನ ಹಬ್ಬಕ್ಕೆ ಅಂತಾನ ನಾನು ಪ್ರದೀಪ ಮಾತಾಡ್ತಿದ್ವಿ. ಏನು ಜಗಳ ಮಾಡಲ್ಲ ಸಾ, ಎಲ್ಲರೂ ಚೆನ್ನಾಗೇ ಇರ್ತೀವಿ. ಹ್ಞೂ, ಏನು ಜಗಳ ಮಾಡಲ್ಲ ಸಾ.
ಏಯ್, ಏನಾದರೂ ಜಗಳ ಮಾಡೋದು, ಕಿತ್ತಾಡೋದು, ತರಲೆ ಮಾಡೋದು ನನ್ನ ಕಿವಿಗೆ ಬಿತ್ತು ಅಂದರೆ ಎಲ್ಲರನ್ನೂ ಅಷ್ಟೇ ನೋಡು, ಸರಿಯಾಗಿ ಹೊಡ್ತಾ ಹೊಡೆದು ಬಿಡ್ತೀನಿ, ಅರ್ಥ ಆತಾ? ಬೈವಾಗ ಓದ್ಕೋಬೇಕು. ಮನೇಲೂ ಕೂಡ ಅಷ್ಟೇ, ಟಿವಿ ಜಾಸ್ತಿ ನೋಡಬೇಡ್ರಿ. ನಿಮ್ಮ ತಾತ ಇವತ್ತು ಹೇಳಿದ್ದಾರೆ ಅಂತ ನಾನು ನಿನ್ನ ಸುಮ್ಮನೆ ಬಿಟ್ಟಿದ್ದೀನಿ. ಯಾಕೋ ನಿನ್ನ ಮೇಲೆ ಡೌಟು ಕಣ ಮಂಜು, ನಿನ್ನ ಮನೇಲಿ ಜಾಸ್ತಿ ಟಿವಿ ನೋಡ್ತೀಯಾ, ತರಲೆ ಮಾಡ್ತೀಯಾ ಅಂತ ಅನ್ನಿಸ್ತಾಯ್ತು ನನಗೆ.
ದೇವ್ರಾಣೆಗೂ ಇಲ್ಲ ಸಾ, ಬೇಕಾರೆ ಬಂದು ನೋಡ್ರಿ ಸಾ ನಮ್ಮ ಅಂತಕ್ಕೆ. ನಾನು 6:30 7 ಗಂಟೆಗೆ ಪುಸ್ತಕದ ಮುಂದೆ ಕುಂತನು ಸಾ. ನಾನು ನಿಜವಾಗ್ಲೂ ಸಹ 9:30 ತನಕ ಓದ್ಕೊಂತೀನಿ ಸಾ. ಆಮೇಲೆ 9:30ಗೆ ಇವಾಗ ಬಿಗ್ ಬಾಸ್ ಬರ್ತೈತ, ಆ ಬಿಗ್ ಬಾಸ್ ನೋಡಿ ಮನೆ ಕೆಮ್ತೀನಿ ಸಾ ಅಷ್ಟೇನಾ. ಹ್ಞೂ, ಜಾಸ್ತಿ ಹೊತ್ತು ನೋಡಲ್ಲ ಸರ್ ಟಿವಿನ.
ಓಹೋ, ಬಿಗ್ ಬಾಸ್ ಬೇರೆ ನೋಡ್ತೀಯಾ? ನಿನಗೇನು ಅರ್ಥ ಆಗುತ್ತೆ ಅಂತ ನೋಡ್ತೀಯ ಬಿಗ್ ಬಾಸು? ಹಾಂ, ಏನೋ ಮಂಜ, ಏನು ಅರ್ಥ ಆಗುತ್ತಾ ನಿಂಗೆ ಬಿಗ್ ಬಾಸಲ್ಲಿ? ಅವರು ತರಲೆ ಮಾಡೋದು, ಅವ್ರು ಜಗಳ ಆಡೋದು, ಅವರು ಟಾಸ್ಕ್ ಮಾಡೋದು ಅವೆಲ್ಲ ನೋಡ್ತೀಯಾ?
ಹ್ಞೂ ಸಾ, ಬಿಗ್ ಬಾಸು ಚೆನ್ನಾಗೈತೆ ಸಾ ಈ ಸಲಿನ. ಹ್ಞೂ, ಸೀಸನ್ 10 ಇವಾಗ. ಮತ್ತೀಗ ಬಿಗ್ ಬಾಸ್ ಎಲ್ಲಾರು ಔಟ್ ಆಗ್ಯಾವ್ರ ಸ ಈಗ. ಇನ್ನ ಎಷ್ಟು ಯಾರ್ಯಾರು ಗೊತ್ತೇ ಇರೋದೀಗ? ವಿನಯ ಇದ್ದಾನೆ, ಕಾರ್ತಿಕ ಇದ್ದಾನೆ, ತಿರ್ಗಾ ನಮ್ರತ ಇದ್ದಾಳೆ, ತಿರ್ಗಾ ಅವಳ ಹೆಸರೇನಪ್ಪ, ಬೆಂಕಿ ಬೆಂಕಿ ಇದ್ದಾಳೆ, ಪ್ರತಾಪ್ ಇದ್ದಾನೆ ಸರ್, ಡ್ರೋನ್ ಪ್ರತಾಪು, ಸಂಗೀತ, ವರ್ತೂರು, ಮತ್ತೆ ಇವನು ಅವನ ಹೆಸರು ತುಕಾಲಿ ತುಕಾಲಿ ತುಕ್ಕು ತುಕ್ಕು ಇದ್ದಾನೆ ಸರ್. ಇಷ್ಟು ಜನ ಇದ್ದಾರೆ. ಹಾ, ಇದ್ರಾಗೆ ಇವಾಗ ಇವಾಗ ಚೆನ್ನಾಗೈತ್ ಸರ್, ಮುಗ್ಯಕ್ ಬಂದೆ ತಾನೇ ಬಿಗ್ ಬಾಸು. ಜಗಳ ಆಡ್ತಾರೆ ಅಂದ್ರೆ ಹಂಗಿಂಗ್ ಆಡಲ್ಲ ಸರ್, ಸರಿಯಾಗಿ ಆಡ್ತಾರೆ ಜಗಳನ. ಹಾ ಯಪ್ಪ, ನೋಡ್ಬೇಕು ಸರ್, ಸಖತ್ತಾಗಿರ್ತೈತೆ ಬಿಗ್ ಬಾಸು. ಅಲ್ಗುನು ಬೈತೈತೆ ಅವ್ರನ್ನೆಲ್ಲನ, ಟಾಸ್ಕ್ ಕೊಡ್ತೈತೆ, ಜಗಳಾಡ್ಬೇಡ್ರಿ ಹಂಗೆ ಹಿಂಗೆ ಅಂತಾನ. ಆದ್ರೂನು ಸಖತ್ತಾಗಿ ಜಗಳಾಡ್ತಾರ ಸರ್. ಹ್ಞೂ, ಮೊನ್ನೆ ದಿನ ಅವ್ನ್ ಡ್ರೋನ್ ಪ್ರತಾಪನು ಆ ವಿನಯನು ಇಬ್ರು ಸರಿಯಾಗಿ ಜಗಳಾಡಿದ್ರು ಸರ್. ಹ್ಞೂ.
ಏಯ್, ಬಿಗ್ ಬಾಸ್ ನೋಡೋದು, ರಿಯಾಲಿಟಿ ಶೋ ನೋಡೋದು, ಸರಿಗಮಪ ನೋಡೋದು, ಡ್ರಾಮಾ ಜೂನಿಯರ್ ನೋಡೋದು, ಇವೆಲ್ಲ ಕಡಿಮೆ ಮಾಡಬೇಕು. ಟಿವಿ ನೋಡಬೇಕಾದ್ರೂ ಕೂಡ ನೀವು ನ್ಯೂಸ್ ಚಾನಲ್ಗಳು ನೋಡಬೇಕು. ಯಾಕೆಂತಂದರೆ ಹೊಸ ಹೊಸ ವಿಷಯಗಳು ನಿಮಗೆ ನ್ಯೂಸ್ ಚಾನಲಿಂದ ಗೊತ್ತಾಗುತ್ತೆ. ಬೆಳಿಗ್ಗೆ ಎದ್ದು ಪೇಪರ್ ಓದ್ಬೇಕಂಡ್ರಯ್ಯ ನೀವು. ಅದನ್ನು ಬಿಟ್ಟು ಈ ಬಿಗ್ ಬಾಸ್ ನೋಡ್ರಿ, ಡ್ರಾಮಾ ಜೂನಿಯರ್ ನೋಡ್ರಿ, ಸರಿಗಮಪ ನೋಡ್ರಿ ಅಂತ ನಾನು ಜಾಸ್ತಿ ಹೇಳಲ್ಲ. ನೋಡಬೇಕು, ಸ್ವಲ್ಪ ಏನೋ ಖುಷಿಗೋಸ್ಕರ ನೋಡಬೇಕು. ಬರೀ ಅದನ್ನೇ ನೋಡ್ಕೊಂಡು ಕೂತ್ಕೊಂಡು ಓದೋ ಕಡೆ ಗಮನ ಕಡಿಮೆ ಮಾಡಬಾರ್ದು. ಏನ ಗೊತ್ತಾಯ್ತಾ ಮಂಜು? ಹಾಂ, ಇನ್ಮೇಲೆ ಬಿಗ್ ಬಾಸ್ನ ಕಡಿಮೆ ನೋಡ್ಬೇಕು ನೀನು.
ಸರಿ ಸಾ, ಆತು. ಇನ್ಮೇಲೆ ನೋಡಲ್ಲ ಸಾ, ಆತು. ಹ್ಞೂ, ಇನ್ಮೇಲೆ ಪೇಪರ್ ತರಿಸ್ಕೊಂಡು ಓದ್ತೀನಿ.
ಸರಿ ಸರಿ, ಆಯಿತು, ಹೊರಡಿ ಮನೆಗೆ, ಟೈಮ್ ಆಯಿತು.
ಲೋ ಪ್ರದಿ, ಕೇಳಿಸ್ಕೊಂಡೇನೋ ಮೇಷ್ಟ್ರನ್ನ? ಬಿಗ್ ಬಾಸು, ಸರಿಗಮಪ, ತಿರ್ಗಾ ಡ್ರಾಮಾ ಜೂನಿಯರು, ಗಿಚ್ಚಿ ಗಿಲಿ ಗಿಲಿ ಇವೆಲ್ಲ ನೋಡ್ಬಾರ್ದಂತೂ ಜಾಸ್ತಿನ. ಹ್ಞೂ, ಹಲೋ, ಏನ್ ಗೊತ್ತಾ, ಬಿಗ್ ಬಾಸ್ ನೋಡ್ತೀನಿ ಕಣ್ಣ ನಾನು. ಹ್ಞೂ, 9:30ಯಿಂದನ ಬಿಗ್ ಬಾಸ್ ಮುಗಿಯೋ ತನಕ ನೋಡ್ತೀನಿ. ನನಗೆ ಶನಿವಾರ ಭಾನುವಾರ ಸುದೀಪ್ ಬರ್ತಾನಲ್ಲ, ಸುದೀಪ್ ಬಂದು ವಾರದ ಕತೆ ಕಿಚ್ಚನ ಜೊತೆ ಮಾಡ್ತಾನಲ್ಲ, ನಾಮಿನೇಷನ್ ಎಲ್ಲ ಇರ್ತೈತಲ್ಲ, ಅವತ್ತು ಸಖತ್ತಾಗಿರ್ತೈತೆ ಕಣ ನಂಗೆ. ಹಾ, ಈ ವಾರ ಯಾರು ಹೋಗ್ತಾರೋ ಯಾರಿಗ್ ಗೊತ್ತಪ್ಪ. ನನ್ಗೆ ವರ್ತೂರ್ ಸಂತೋಷ್ ಹೋಗ್ತಾನೆ, ಇಲ್ಲ ಅಂದ್ರೆ ಇನ್ಯಾರು, ತುಕಾಲಿ ಹೋಗ್ತಾನೆ. ಅದ್ ಬಿಟ್ರೆ ಇನ್ಯಾರು, ನಮ್ರತ ಕಣ. ತನೀಷಾ ಹೋದ್ರು ಹೋಗ್ಬೋದು. ಒಟ್ಟು ಈ ನಾಲ್ಕು ಜನದಾಗ ಒಬ್ರು ಹೋದೇ ಹೋಗ್ತಾರೆ ಕಣ ಮನೆಗೆ ಬಿಗ್ ಬಾಸ್ನಾಗೆ.
ಲೋ ನನ್ನ ಮಗನೇ ಮಂಜ, ಈಗ ಮೇಷ್ಟ್ರು ಬಿಗ್ ಬಾಸ್ ಬಗ್ಗೆ ಮಾತಾಡಬೇಡ್ರಿ, ಬಿಗ್ ಬಾಸ್ ಜಾಸ್ತಿ ನೋಡಬೇಡ್ರಿ ಅಂತ ಹೇಳವ್ರೆ. ಇವ್ರು ನಾಮಿನೇಷನ್ ಆಗ್ತಾರೆ, ಅವ್ರು ನಾಮಿನೇಟ್ ಆಗ್ತಾರೆ ಅಂತ ಎಲ್ಲ ಹೇಳ್ತಾನೆ. ಇವನು ಯಾವಂದ? ಲೋ, ನೀನು ಬಿಗ್ ಬಾಸ್ ನೋಡು, ಬೇಡ ಅಂಬಲ್ಲ, ಇಲ್ಲೆಲ್ಲ ಹೇಳ್ಬೇಡ ಕಣಲೋ. ಬಾ ಮಂತಕ್ ಹೋಗನ್ ಸುಮ್ಮನೆ.
ಆತು ಬಿಡು, ಹೇಳಲ್ಲ. ನಡಿ ಹೋಗೋಣ.